ನಮಸ್ತೆ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ಸಾಕಷ್ಟು ಮಾಹಿತಿಯನ್ನ ಹಾಗೆ ಶುಭ ಫಲಗಳನ್ನ ಹೇಗೆ ಪೂಜೆ ಮಾಡ್ಬೇಕು, ಅದರಲ್ಲೂ ಕನ್ಯಾ ರಾಶಿಯವರು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಬಣ್ಣದ ಬಟ್ಟೆಯನ್ನು ಉಟ್ಟು ಸೀರೆ ಮಾಡ್ಬೇಕು, ಯಾವ ಒಂದು ನೈವೇದ್ಯವನ್ನ ಇಡ್ಬೇಕು, ಹೇಗಿರುತ್ತೆ ಅವರ ರಾಶಿ, ಅವರ ರಾಶಿಯ ಗ್ರಹಗಳು ಹೇಗಿರುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಹಾಗೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮೀತಾ ಆಸ್ಟ್ರೋವರ್ಲ್ಡ್ ಕಡೆಯಿಂದ ನಮ್ಮಲ್ಲಿ ಒಂದು ಕಿಟ್ ಅನ್ನ ಕೊಡ್ತಾ ಇದೀವಿ. ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಕುಬೇರ ಮತ್ತೆ ಗುರು ಮತ್ತೆ ಶುಕ್ರ ಈ ಮೂರರ ಸಂಗಮ, ಈ ಮೂರು ಗ್ರಹಗಳನ್ನ, ಮೂರು ಗ್ರಹದ ಸ್ಟೋನ್ ಅನ್ನ ನಾವು ನಿಮ್ಗೆ ಕೊಡ್ತಾ ಇದೀವಿ. ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ, ಅದರ ಜೊತೆ ಒಂದು ಶುಭ ಮುಹೂರ್ತವನ್ನು ಕೂಡ ಕೊಡ್ತಾ ಇದೀವಿ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ರಾಜ್ಯದ ಯಾವ ಮೂಲೆಯಲ್ಲಿದ್ರೂ ಪರವಾಗಿಲ್ಲ, ನೀವು ಆದಷ್ಟು ಬೇಗ ಕರೆ ಮಾಡಿ, ನಿಮಗೆ ಆನ್ಲೈನ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ. ಹಾಗೆ ಆ ಒಂದು ಗ್ರಹಗಳನ್ನ, ಆ ಒಂದು ಸ್ಟೋನ್ ಅನ್ನ ನೀವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ನಿಮ್ಮ ಲಕ್ಷ್ಮಿಯನ್ನ ನಿಮ್ಗೆ ಏನ್ ಬೇಕದನ್ನ ಬೇಡ್ಕೊಳ್ಳಿ, ಅಥವಾ ಆ ಒಂದು ಸ್ಟೋನ್ ಅನ್ನ ನೀವು ಮುಟ್ಟಿ ನಮಸ್ಕಾರ ಮಾಡಿ. ಯಾಕಂದ್ರೆ ಅವತ್ತಿನ ದಿನ ಗುರು ಶುಕ್ರ ಕುಬೇರ ನಿಮ್ ಮನೇಲಿ ಇರೋದು ತುಂಬಾ ಅದೃಷ್ಟನೇ ಅಂತ ಹೇಳ್ಬೋದು. ಯಾವ ಒಡವೆ ವಸ್ತ್ರ ವೈಡೂರ್ಯಕ್ಕೂ ಮಿತಿ ಮೀರಿರೋ ಈ ಗ್ರಹಗಳೇ ಬಂದ್ ನಿಮ್ ಮನೇಲಿ ಕುತ್ಕೊಳ್ತವೆ. ಈ ಶುಕ್ರನೇ ಬಂದ್ ನಿಮ್ ಮನೇಲಿ ಕುತ್ಕೊಳ್ತಾನೆ, ಕುಬೇರನೇ ನಿಮ್ ಮನೇಲಿ ಇರ್ತಾನೆ. ಹಾಗಾಗಿ ನೀವು ಅದನ್ನಿಟ್ಟು ಲಕ್ಷ್ಮಿಯ ಆಹ್ವಾನವನ್ನ ಮಾಡಿ ಪೂಜೆ ಮಾಡಿ ನಂತರ ಆ ಒಂದು ಸ್ಟೋನ್ ಅನ್ನ ನಿಮ್ಮ ಟ್ರೆಸರ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ, ನಿಮ್ಮ ದೇವ್ರ ಮನೇಲಿ ಇಟ್ಕೊಳ್ಳಿ. ಯಾಕಂದ್ರೆ ಮುಂದಿನ ವರ್ಷಕ್ಕೂ ಕೂಡ ನೀವು ಅದನ್ನ ಯೂಸ್ ಮಾಡ್ಬೋದು, ಯೂಸ್ ಮಾಡಿ. ಹಾಗೆ ನಿಮ್ಗೆ ಯಾವ್ದಾದ್ರು ಒಳ್ಳೆ ಕೆಲಸ ಇದ್ರೆ ಆ ಒಂದು ಸ್ಟೋನ್ ಅನ್ನ ನೀವು ಕ್ಯಾರಿ ಕೂಡ ಮಾಡಿ, ತುಂಬಾ ಅದೃಷ್ಟ ನೋಡ್ತೀರಾ, ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನೋಡಿ. ಕನ್ಯಾ ರಾಶಿ, ಕನ್ಯಾ ರಾಶಿ ಅಂದ್ರೇನೆ ಎಕ್ಸ್ಟ್ರಾರ್ಡಿನರಿ. ಯಾಕಂದ್ರೆ ನಾವು ಕೂಡ ನಿಮ್ಗೆ ಗೊತ್ತಿಲ್ಲ, ನಮ್ಮಲ್ಲಿ ಮುಹೂರ್ತ ಇಟ್ಕೊಂಡಾಗ, ನಮ್ಮಲ್ಲಿ ಮುಹೂರ್ತ ಈಸ್ಕೊಂಡಾಗ ಗೊತ್ತಾಗತ್ತೆ ಕನ್ಯಾ ರಾಶಿಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನ್ ಪವರ್ ಇದೆ ಅಂತ. ಹಾಗಾಗಿ ನೋಡಿ, ಕನ್ಯಾ ರಾಶಿಯಲ್ಲಿ ಲಗ್ನದಲ್ಲಿ ಕುಜ, ಮತ್ತೆ 5 6ರಲ್ಲಿ ರಾಹು, 7ರಲ್ಲಿ ಶನಿ, ಸೊ 10ರಲ್ಲಿ ಶುಕ್ರ ಮತ್ತೆ ಗುರು, 11ರಲ್ಲಿ ಸೂರ್ಯ ಬುಧ. ಹೇಗೆ ಅಪ್ಪ ಅಂತಂದ್ರೆ ಒಂದೊಂದ್ ಹಂತವಾಗಿ ಲಗ್ನದಲ್ಲಿ ಕುಜನ ಒಂದು ಕನ್ಯಾ ರಾಶಿಯಲ್ಲಿ ಕುಜ ಇರೋದು ನಮ್ಗೆ ತುಂಬಾ ವೈಬ್ರೇಷನ್ ಕನ್ಯಾ ರಾಶಿ ಅವ್ರಿಗೆ. ಹಾಗೆ ರಾಹು 6ರಲ್ಲಿ ಇರೋದು, ರಾಹು 6ನೇ ಮನೇಲಿ ಇರೋದು ನಿಮ್ಗೆ ಯಾವ್ದೋ ಒಂದ್ ರೀತಿ ಒಳತನ್ನೇ ಮಾಡ್ತಾನೆ. 7ರಲ್ಲಿ ಶನಿ, 7ರಲ್ಲಿ ಶನಿ ಇದ್ರೆ ತುಂಬಾ, ಯಾಕಂದ್ರೆ ನಿಮ್ಮ ಮನೆಯ ಬಾಂಧವ್ಯ ಇನ್ನ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಈ ಒಂದು ನಮ್ಮ ಸ್ಟೋನ್ ಅನ್ನ ಇಟ್ಟು ಪೂಜೆ ಮಾಡಿ, ಇದ್ರ ಜೊತೆಗೆ ನಿಮ್ಮ ಯೋಗ ಫಲಾನುಫಲಗಳನ್ನ ಅಲ್ಲಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ. ನಿಮ್ಮ ಗ್ರಹಗಳು ಏನೇ ಇರ್ಲಿ ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅದ್ರಲ್ಲೂ 10ರಲ್ಲಿ ಗುರು ಶುಕ್ರ ಅಂತೂ ಸೂಪರ್ ಆಗಿದ್ದಾರೆ ಕನ್ಯಾ ರಾಶಿ ಅವ್ರಿಗೆ. ಹಾಗಾಗಿ 11ರಲ್ಲಿ ಸೂರ್ಯ ಬುಧ, ಈ ರೀತಿ 12ರಲ್ಲಿ ಕೇತು. ಈ ಗ್ರಹಗಳಲ್ಲಿ ಇರೋದು ಮುಖ್ಯ ಅಲ್ಲ, ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಯಾವ ಒಂದು ಮುಹೂರ್ತವನ್ನ ನಾವು ತಗೊಳ್ತೀವಿ ಅದು ಮುಖ್ಯ ಆಗಿರುತ್ತೆ. ಮುಖ್ಯವಾಗಿ ನಮ್ಮ ಮುಹೂರ್ತನೇ ಮುಖ್ಯ ಆಗಿರುತ್ತೆ ಏನೇ ಆಗ್ಲಿ. ಯಾಕಂದ್ರೆ ಒಂದು ದಿನದಲ್ಲಿ ಕೆಟ್ಟಗಳಿಗೆ ಒಳ್ಳೆಗಳಿಗೆ ಎಲ್ಲ ಬರುತ್ತೆ, ಪರ್ಟಿಕ್ಯುಲರ್ ಮುಹೂರ್ತನೇ ನಮ್ಗೆ ಮುಖ್ಯ ಆಗಿರುತ್ತೆ. ಆ ಮುಹೂರ್ತ ನಾವು ಕೊಡ್ತಾ ಇದೀವಿ ನಿಮ್ಗೆ. ಹಾಗಾಗಿ ಕನ್ಯಾ ರಾಶಿಯವರು ಮುಖ್ಯವಾಗಿ ಅವತ್ತು ಹಸಿರು ಬಣ್ಣದ ಸೀರೆ ಉಟ್ಕೊಳ್ಳಿ. ಹಸಿರು ಬಣ್ಣದ ಸೀರೆ ಉಟ್ಕೊಂಡು ಪೂಜೆ ಮಾಡಿ, ತುಂಬಾ ಪಾಸಿಟಿವ್, ತುಂಬಾ ಚೆನ್ನಾಗಿರ್ತೀರಿ. ಹಾಗೆ ಹೆಸರು ಬೇಳೆಯಿಂದ ಯಾವ್ದಾದ್ರು ಒಂದು ಪದಾರ್ಥವನ್ನು, ಹೆಸರು ಬೇಳೆ ಪಾಯಸ ಆಗಿರ್ಬೋದು, ಹೆಸರು ಬೇಳೆ ಪೊಂಗಲ್ ಆಗಿರ್ಬೋದು, ಅಥವಾ ಹೆಸರು ಬೇಳೆಯ ಒಂದು ಏನು ಅಕ್ಕಿ ಹೆಸರು ಬೇಳೆ ಸಕ್ಕರೆ ಸೇರಿಸಿ ಮಾಡುವಂತ ಒಂದು ಪದಾರ್ಥ ಪೊಂಗಲ್ ಇರ್ಬೋದು, ತುಪ್ಪನ ಉಪಯೋಗಿಸಿ ಅದನ್ನ ನೀವು ಪ್ರಸಾದವನ್ನಾಗಿ ಸ್ವೀಕರಿಸಿ ದೇವರಿಗೆ ನೈವೇದ್ಯ ಕೊಡಿ. ಇದು ನಿಮ್ಮ ಒಂದು ರಾಶಿಗೆ, ಕನ್ಯಾ ರಾಶಿಗೆ ತುಂಬಾ ಪಾಸಿಟಿವ್, ತುಂಬಾ ಯೋಗ ಅಂತ ಹೇಳ್ತೀನಿ. ಅದರ ಜೊತೆ ಹಸಿರು ಬಣ್ಣದ ಸೀರೆಯನ್ನ ಉಡಿ, ಹಸಿರು ಬಣ್ಣದ ಬಳೆನ ಹಾಕೊಳ್ಳಿ. ಹೆಣ್ಮಕ್ಳು, ಗಂಡು ಮಕ್ಳೇ ಆಗಿದ್ರೆ ಹಸಿರು ಬಣ್ಣವನ್ನ ಉಪಯೋಗಿಸಿ, ಅವರು ಹಸಿರು ಬಣ್ಣದ ಒಂದು ಶರ್ಟ್ ಹಾಕೊಳ್ಬೋದು, ಒಂದು ಕರ್ಚೀಫ್ ಅನ್ನು ಯೂಸ್ ಮಾಡ್ಬೋದು, ಏನಾದ್ರೂ ಸರಿ ಹಸಿರು ಬಣ್ಣ ನಿಮ್ ಮೈ ಮೇಲೆ ಇರ್ಬೇಕವತ್ತು ಕನ್ಯಾ ರಾಶಿಯವ್ರಿಗೆ. ಇದು ತುಂಬಾ ಅದೃಷ್ಟ ತಂದ್ಕೊಡುತ್ತೆ. ಹಾಗೆ ನಮ್ಮ ಒಂದು ಕಿಟ್ ಕೂಡ ನಿಮ್ ಮನೇಲಿದ್ರೆ ಅದೃಷ್ಟದಲ್ಲಿ ಅದೃಷ್ಟ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ ಈ ಕಿಟ್ ಅನ್ನ ತರ್ಸ್ಕೊಳ್ಳಿ. ಅದು ವರಮಹಾಲಕ್ಷ್ಮಿಗೆ ಸದಾ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾ ಸಾಕಷ್ಟು ಮಾಹಿತಿಗಳನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾನೆ. ಧನ್ಯವಾದ ವೀಕ್ಷಕರೇ.